ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಇಂದು ಗದಗ ಜಿಲ್ಲೆಯ ನರಗುಂದ ತಾಲೂಕಿನಲ್ಲಿ ಏರ್ಪಡಿಸಿದ್ದ ಮುಸ್ಲಿಂ ಒಕ್ಕೂಟದ ವತಿಯಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ವಕ್ಫ್ ಮಸೂದೆಯನ್ನ ರದ್ದುಗೊಳಿಸಬೇಕೆಂದು ಧರಣಿ ಮಾಡಲಾಯಿತು. ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನ ರದ್ದು ಮಾಡಬೇಕು ಎಂದು ಖಂಡಿಸಿ ಬೃಹತ್ ಪ್ರತಿಭಟನೆಯ ಮುಖಾಂತರ ತಹಸೀಲ್ದಾರ್ ಕಚೇರಿಯ ಮುಂದೆ ಧರಣಿ ಕೂತರು. ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನೂ ಕೂಡ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನರಗುಂದ ಮುಸ್ಲಿಂ ಸಮಾಜದ ಮುಖಂಡರು ಜನಾಬ್ ಸಿಕಂದರ್ ಪಠಾನ್, ಎಚ್ಎಂ ಪಾನಿಗಟಿ ಹಾಗೂ ಅತಿಥಿಯಾಗಿ ಬಂದಂತಹ ವಿಜಯ ಚಲ್ವಾದಿ, ರಂಜಾನ್ ನದಾಫ್, ಬಿಸ್ಮಿಲ್ಲಾ ಕಡ್ಕೋಳ್, ಗದಗ್ ವಕ್ಫ್ ಜಿಲ್ಲಾ ಸದಸ್ಯರು ಕೆಬಿ ಖಲೀಫ್, ಮೌಲಾ ಸಾಬ್, ಅರ್ಬಜ್ ಮಾದಾರ್, ಇನ್ನೂ ಅನೇಕ ಮುಸ್ಲಿಂ ಸಮಾಜದ ಮುಖಂಡರು ಹಾಗೂ ಯುವಕರು, ಹೆಣ್ಣು ಮಕ್ಕಳು ಸಹಸ್ರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು. ಈ ಹೋರಾಟದಲ್ಲಿ ಕೆಎಂಯು ಸಂಘಟನೆಯ ಅಧ್ಯಕ್ಷರು ಹಯಾಜ್ ಖಾನ್ ಪಠಾನ್, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಗದಗ್ ಜಿಲ್ಲಾ ಅಧ್ಯಕ್ಷರು ದಾವೂದ್ ಖಾನ್ ಲೋಧಿ, ಬಿಜೆಡ್ ಜಮೀರ್ ಅಹಮದ್ ಖಾನ್, ಯುವ ಬ್ರಿಗೇಡ್ ಜಿಲ್ಲಾ ಉಪಾಧ್ಯಕ್ಷರು ಫಾರೂಕ್ ಮಸ್ಜಿದ್ ಮನಿ ಉಪಸ್ಥಿತರಿದ್ದರು. Bureau report Hanumanthappa Konisagar, Focus TV digital, Nargund.